ಎಲ್ರಿಗೂ ನಮಸ್ಕಾರ. ಈಗ ನೋಡ್ತಿದ್ದೀರ ಅದು ವೆನಿಲಾ ಸಸಿ. ಇದು ವೆನಿಲಾ ಸಸಿ ನಾನು ನೆಟ್ಟು ಡಿಸೆಂಬರ್ ಇಪ್ಪತ್ತೆಂಟರಲ್ಲಿ ನೆಟ್ಟಿರೋದು. ನೋಡಿ, ಎಲೆ ಫ್ಲವರೇಷನ್ ಬಂದಿದೆ. ಚಿಗ್ರಿಲ್ಲ, ಡೈರೆಕ್ಟ್ ಹೂವಾಗಿದೆ ಇದು. ಈ ಹೂವಿನ ಟೈಮ್ ಅನ್ಸುತ್ತೆ. ನೋಡಿ, ಹೂವು ಯಾವ ಥರ ಬಂದಿದೆ ನೋಡಿ. ಇಲ್ಲಿ ನಿನ್ನೆ ಒಂದು ಹೂವಾಗಿತ್ತು, ಹೂವು ಬಿದ್ದೋಗಿದೆ. ಹೂವಾಗಿರೋದ್ರಿಂದ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಇದು ಪ್ರಪಂಚದ ಅತಿ ದುಬಾರಿಯಷ್ಟು ಸ್ಪೈಸಸಲ್ಲಿ ಎರಡನೇ ಸ್ಥಾನ ಹೊಂದಿದೆ ಇದು. ಮೊದಲನೇದು ಕೇಸರಿ, ಎರಡನೇದು ವೆನಿಲಾ. ಇದು ಡ್ರೈ ಮಿನಿಮಮ್ ಒಂದು ಇಪ್ಪತ್ತು ಮೂವತ್ತು ಸಾವಿರ ಗಂಟಲು ಇರುತ್ತೆ ಕೆ ಜಿ. ಇದು ಯಾವುದೇ ರೀತಿ ಪರಾಗಸ್ಪರ್ಶ ಹಕ್ಕಿಗಳಿಂದ ಆಗಲ್ಲ, ನಾವು ಕೃತಕವಾಗಿ ನಾವೇ ಮಾಡಬೇಕು ಪರಾಗಸ್ಪರ್ಶನ. ಇದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನನಗೆ ಯಾರೋ ಹೇಳಿದ್ದು ಆ ಥರ ನೋಡ್ಬಿಟ್ಟು ಮಾಡ್ತಾಯಿದ್ದೀನಿ. ಸಕ್ಸಸ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ನೋಡಿ, ನಾನು ವೀಡಿಯೋದಲ್ಲಿ ನೋಡಿದೆ, ಅವ್ರು ಹೇಳಿದ್ರು ಇದೆ ಫಸ್ಟ್ ಇದಾದ್ರಿಂದ ನನಗೂ ಕ್ಲಿಯರಾಗಿ ಗೊತ್ತಿಲ್ಲ.